ಭಾರತ ದೇಶ ಗ್ರಾಮಗಳಿಂದ ಕೂಡಿದೆ. ಪ್ರತಿ ಗ್ರಾಮವು ತನ್ನದೇ ಆದ ಆಚರಣೆ ಸಂಪ್ರದಾಯಗಳಿಂದ ಕೂಡಿದೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಗ್ರಾಮ ದೇವರುಗಳನ್ನ ಪೂಜೆ ಮಾಡಿ ಹಬ್ಬ ಹರಿದಿನ ಮಾಡ್ತಾರೆ. ಪ್ರತಿ ಗ್ರಾಮಕ್ಕೂ ಆಂಜನೇಯ ಸ್ವಾಮಿ ಇದ್ರೆ ಆ ಗ್ರಾಮಕ್ಕೆ ಧೈರ್ಯವಿದ್ದಂತೆ ಅನ್ನುವ ಪ್ರತೀತಿ ಇದೆ. ಹೀಗಾಗಿ ಗ್ರಾಮಗಳಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಿಸಲು ಎಲ್ಲ ಹಳ್ಳಿಗಳ ಗ್ರಾಮಸ್ಥರು ಸಹಜವಾಗಿಯೇ ಮುಂದಾಗ್ತಾರೆ. ಆದ್ರೆ ಊರಿನಲ್ಲಿ ದೇವಸ್ಥಾನವೇ ಇಲ್ಲ. ಆದ್ರೂ ಹಣ ರಿಲೀಸ್ ಆಗಿರುವ ಸಂಗತಿಯನ್ನ ಈಗ ನಾವು ಹೇಳ್ತೀವಿ. ಆಂಜನೇಯ ದೇವಸ್ಥಾನವೇ ಇಲ್ಲ, ದೇವಸ್ಥಾನಕ್ಕೆ ಸರ್ಕಾರದಿಂದ ಹಣ ರಿಲೀಸ್. ಎಸ್ ವೀಕ್ಷಕರ, ಒಂದು ಊರಿನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನವೇ ಇಲ್ಲ, ಆದ್ರೂ ಸರ್ಕಾರ ಲಕ್ಷಾಂತರ ರೂಪಾಯಿ ಹಣ ರಿಲೀಸ್ ಮಾಡಿದೆ. ನಮ್ಮ ತನಿಖೆಯ ಸಂದರ್ಭದಲ್ಲಿ ಇಂತಹದೊಂದು ಮಾಹಿತಿ ಸಿಕ್ತು. ಆಗ ನಾವು ನೇರವಾಗಿ ಹೋಗಿದ್ದು ಕೆ ಹನುಮಂತರಾಯನಗರ ಅನ್ನುವ ಗ್ರಾಮಕ್ಕೆ. ಈ ಗ್ರಾಮದಲ್ಲಿ ಇರುವುದೇ ಎರಡೇ ಎರಡು ದೇವಸ್ಥಾನ, ಎರಡು ಗ್ರಾಮ ದೇವತೆಗಳ ದೇವಸ್ಥಾನಗಳು. ಆದ್ರೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿದ್ದೇವೆ ಅಂತ ಲಕ್ಷಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ದೇವದುರ್ಗದ ತಹಸೀಲ್ದಾರ್ ಅವರು ಯಾವುದೇ ದೇವಸ್ಥಾನದ ಸ್ಥಳ ಪರಿಶೀಲನೆ ಮಾಡದೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ 20 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಗ್ರಾಮಕ್ಕೆ ಭೇಟಿ ನೀಡಿ ನಿಮ್ಮ ಊರಿನಲ್ಲಿ ಆಂಜನೇಯ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಕೇಳಿದಾಗ ನಮ್ಮ ಊರಿನಲ್ಲಿ ಯಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂತ ಹೇಳ್ತಾರೆ.
ಈ ಗ್ರಾಮದಲ್ಲಿ ಏನದಂದ್ರೆ 40-30 ಸೈಜು ಏನು ಆಂಜನೇಯನ ಗುಡಿಗೆ ಅಂತಲೇ ಹಿಂದಕ್ಕೆ ತಹಸೀಲ್ದಾರ್ ಅವ್ರನ್ನೇ ಒಂದು ಜಾಗ ಬಿಟ್ಟು ಕೊಟ್ಟದ್ದು ಉಂಟು ಸರ. ಅಲ್ಲಿ ಏನಾಗದಂದ್ರೆ ಅದಕ್ಕೆ ಒಂದು ಸ್ವಲ್ಪ ಅವ್ರಿಗೆ ನಮ್ಗೆ ನೆರಳು ಬೀಳ್ತದೆ ಆಂಜನೇಯಂದು, ನಿಮಗೆ ನೆರಳು ಬೀಳ್ತದೆ, ನೆರಳು ಬಿದ್ದರೆ ನಮ್ಗೆ ಇದು ಒಳ್ಳೇದಾಗೋದಿಲ್ಲ ಎಂಬ ಒಂದು ಊರಿನವರು ಅಕ್ಕಪಕ್ಕ ಗುಡಿ ಜಾಗ ಪಕ್ಕದಾಗ ಇದ್ದವರು ಅಂದದಕ್ಕೆ ಸರ ನಾವೇನಾದಂದ್ರೆ ಈ ಒಂದು 6 ತಿಂಗಳಾದ ಮೇಲೆ ಅದು ಎಲ್ಲ ಸಮಕ್ಷಮದಲ್ಲಿ ಎಲ್ಲರೂ ಕುಂತು ಮೇನ್ ರೋಡಿಗೆ ಅದು ರಸ್ತೆ ಮೇನ್ ದೇವದುರ್ಗ ಟು ಸಿರವಾರ ಮೇನ್ ರೋಡಿಗೆ ಇರ್ತಕ್ಕಂಥ ಒಂದು ಆಂಜನೇಯನ ಗುಡಿ ಕಟ್ಟಿ ಒಳ್ಳೆಯ ಒಂದು 40 ಲಕ್ಷದ್ದು ನಾವು ಡಿಮ್ಯಾಂಡ್ ಮಾಡೋದು ಸತ್ಯ. ಬೇಜಾರೇನಿಲ್ಲ ಸರ್, ಅದು ಒಂದು ಸ್ವಲ್ಪ ಪ್ರಾಬ್ಲಮ್, ಸೈಟ್ ಪ್ರಾಬ್ಲಮ್, ಅಕ್ಕಪಕ್ಕದವ್ರ ಪ್ರಾಬ್ಲಮ್ ಸಂಬಂಧ ನಾವು ಇದ್ದದ್ದು.
ಅಲ್ಲ, ಗುಡಿ ಕಾಮಗಾರಿ
ನಮಗೆ ಮತ್ತಷ್ಟು ಕುತೂಹಲ ಹೆಚ್ಚಾಗಿ ಮತ್ತಷ್ಟು ಜನರನ್ನ ಭೇಟಿ ಮಾಡಿ ಮಾಹಿತಿ ತೆಗೆದುಕೊಂಡ್ವಿ. ಇಡೀ ಆಂಜನೇಯ ದೇಗುಲದ ಹಿಸ್ಟ್ರಿಯನ್ನೇ ಬಿಚ್ಚಿಟ್ರು.
ಆ ಅಂಗಡಿ ಜಾಗ ಐತ್ರಿ, ಆಂಜನೇಯ ದೇವಸ್ಥಾನ ಅಂತ ಇದು ಮಾಡಿದ್ರ ಅದು.
ಹ್ಮ್
ಅದು ಕಟ್ಟಡ ಆಗಿಲ್ಲ ರೀ.
ಕಟ್ಟಡನೇ ಆಗಿಲ್ಲ ಒಟ್ಟೆ.
ನಮ್ಮ ಊರಿಗೆ ಒಂದು ಒಂದು ಗುಟ್ಟಾಗಿ ಹೋಗಿ ದೇವಸ್ಥಾನ ಆತು ಹೋದ್ರೆ ಆಯ್ತಿತ್ತು ಅದು. ಏನ ತಿನ್ನಕ್ಕಿದ್ರೆ ಹೋತಾರ.
ಹಾಂ,
ಇಂಥವು ದೇವಸ್ಥಾನ ಹಂಗ ಕಟ್ಗೆದಿಲ್ಲ ನಮ್ಮ ಊರಾಗ.
ಇಲ್ಲಲ್ಲ.
ಹಾಂ, ಅಂಥದ್ದಿಲ್ಲ.
ಹ್ಞೂ.
ಹಂಗಾಗಿ ಅದು ಆಂಜನೇಯನ ಗುಡಿ ಅದು ಹಂಗೆ ನಿಂತದ.
ಇಷ್ಟು ಕೇಳಿದ ನಮಗೆ ಕುತೂಹಲ ಮತ್ತಷ್ಟು ಹೆಚ್ಚಾಯ್ತು. ನಾವು ಮತ್ತಷ್ಟು ದೇಗುಲಗಳ ಬಗ್ಗೆ ತನಿಖೆ ಮಾಡಲು ಮುಂದಾದ್ವಿ.
ದೇವದುರ್ಗ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಪಕ್ಕದಲ್ಲಿಯೇ ಇರುವ ರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇರುವ ಸ್ಥಳೀಯರನ್ನ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯವರನ್ನ ಮಾತನಾಡಿಸಲು ಶುರು ಮಾಡಿದ್ವಿ. ನಮಗೆ 5 ಲಕ್ಷ ರೂಪಾಯಿ ಮಾತ್ರ ಬಂದಿದೆ, ಅದನ್ನ ಬಳಸಿಕೊಳ್ಳಲು ಅಧಿಕಾರಿಗಳು ಬಿಡುತ್ತಿಲ್ಲ ಎನ್ನುತ್ತಾರೆ.
ದೇವಸ್ಥಾನ ಹೆಸರಿನಲ್ಲಿ ಹಣ ಲೂಟಿ ಮಾಡ್ತಾರೆ ಅಂದ್ರೆ ದೇವರು ಕೂಡ ಕಣ್ಣು ಮುಚ್ಚಿದ್ದಾನ ಅನ್ನೋ ಒಂದು ತಾಲೂಕಿನಲ್ಲಿ ಜನರು ಕೂಡ ಮಾತಾಡುವಂಥ ಇದಾಗಿದೆ. ಇಲ್ಲಿ ದೇವದುರ್ಗದಲ್ಲಿ ರಾಮಸ್ವಾಮಿ ಮಠಕ್ಕೆ ಅಲ್ಲಿ ಕೂಡ 9 ಲಕ್ಷ ಇದೆ, ಬಕ್ಕಪ್ಪನ ಮಠಕ್ಕೆ 9 ಲಕ್ಷ ಇದೆ, ಅರಿಶಿಣಿಗೆಯಲ್ಲಿ 25 ಲಕ್ಷ ಇದೆ, ಅಲ್ಲಿ ಕೂಡ 10 ಲಕ್ಷ ರೂಪಾಯಿ ಡ್ರಾ ಆಗ್ಯದ. ಆ ದೇವಸ್ಥಾನ ಹಂಗೆ ಇದೆ. ಆ ದೇವಸ್ಥಾನ ಇಲ್ಲಿವರೆಗೂ ಕೂಡ ಅದನ್ನು ಒಂದು ಕಲ್ಲು ಕೂಡ ಮುಟ್ಟಿಲ್ಲ.
ರಾಮಸ್ವಾಮಿ ಗುಡಿಗೆ ಹಣ ಬಿಡುಗಡೆ ಆಗಿದ್ರು ಅದರ ಜೀರ್ಣೋದ್ಧಾರ ಕಾರ್ಯ ಇನ್ನೂ ಆರಂಭಗೊಂಡಿಲ್ಲ.
ನಾವಿವತ್ತು ರಾಮಸ್ವಾಮಿ ಮಠದಲ್ಲಿದ್ದೇವೆ. ಇದು ದೇವದುರ್ಗ ಪಟ್ಟಣದ ಕೇಂದ್ರ ಸ್ಥಳದಲ್ಲಿ ಬರ್ತದೆ. ಆದರೆ ಈ ಮಠಕ್ಕಾಗಿ 9 ಲಕ್ಷ ರೂಪಾಯಿ ಮಂಜೂರಾಗುತ್ತೆ. ಆದರೆ ಮಠದ ಅಭಿವೃದ್ಧಿಗಾಗಿ, ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಕೇವಲ 5 ಲಕ್ಷ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿ ಈ ಮಠಕ್ಕೆ ಸಂಬಂಧಿಸಿದ ಅಕೌಂಟ್ಗೆ ಜಮಾ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ತಿಳಿದು ಬರ್ತಾ ಇದೆ. ಹಾಗಾದರೆ ಇನ್ನೂ 4 ಲಕ್ಷ ರೂಪಾಯಿ ಎಲ್ಲಿ ಹೋಯಿತು ಅನ್ನುವಂಥ ಪ್ರಶ್ನೆ ಈಗ ಈ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು ಮತ್ತು ಸ್ಥಳೀಯರದಾಗಿದೆ. ದೇವದುರ್ಗ ಗ್ರಾಮ ಪ್ರದೇಶದಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಬೇರೆ ಬೇರೆ ದೇವಸ್ಥಾನಗಳ ಹೆಸರಿನಲ್ಲಿ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಆದರೆ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ, ಅದು ದಾಖಲೆ ಸಮೇತ ನಿಮ್ಮ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಆದರೆ ಹೆಸರಿಗೆ ಹಣ ಯಾವಾಗ ಬಿಡುಗಡೆ ಆಗುತ್ತೋ ಸರ್ಕಾರದಿಂದ ಅಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು. ಆದರೆ ಇಲ್ಲಿ ಮಾತ್ರ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿಲ್ಲ. 9 ಲಕ್ಷ ರೂಪಾಯಿ ತಾಲೂಕಾ ಆಡಳಿತದಿಂದ ಬಿಡುಗಡೆ ಆಗಿದೆ. ಆದರೆ ಇಲ್ಲಿ 5 ಲಕ್ಷ ರೂಪಾಯಿ ಮಾತ್ರ ಈ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ತಲುಪಿದೆ ಅನ್ನುವಂಥ ಮಾತುಗಳು ಹೇಳ್ತಾ ಇದ್ದಾರೆ. 4 ಲಕ್ಷ ಯಾರ ಪಾಲಾಗಿದೆ ಅನ್ನುವಂಥದ್ದು ಇಲ್ಲಿ ನಿಗೂಢ ಪ್ರಶ್ನೆ ಆಗಿದೆ.
ರಾಮಸ್ವಾಮಿ ದೇಗುಲದ ಬಳಿಕ ನಾವು ದೇವದುರ್ಗ ಪಟ್ಟಣದ ಬಕ್ಕಯ್ಯ ತಾತ ದೇವಸ್ಥಾನಕ್ಕೆ ಭೇಟಿ ಕೊಟ್ವಿ. ಅಲ್ಲಿಯೂ ಅದೇ ಕಥೆ. ದೇವಸ್ಥಾನಕ್ಕೆ ಮಂಜೂರಾದ ಹಣ ಬಳಕೆಯೇ ಆಗಿಲ್ಲ. ದೇವದುರ್ಗ ಪಟ್ಟಣದ ಹತ್ತಾರು ದೇವಸ್ಥಾನಗಳಿಗೆ ಇದೇ ಪರಿಸ್ಥಿತಿಯಾಗಿದೆ. ಗ್ರಾಮಗಳಲ್ಲಿನ ದೇವಸ್ಥಾನಗಳ ಅಭಿವೃದ್ಧಿ ಅಂತ ಹೇಳಿ ಹಣ ಬಿಡುಗಡೆ ಮಾಡಿಕೊಂಡು ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ನಮ್ಮ ತನಿಖೆಯ ಸಂದರ್ಭದಲ್ಲಿ ಮತ್ತಷ್ಟು ರೋಚಕ ಮಾಹಿತಿಗಳು ಸಿಕ್ಕವು.
ಕೆಲಸ ಮಾಡ್ತು ಅಂತಂದು ಮಾಡಲಿಲ್ಲ. ಮಾನ್ಯ ತಹಸೀಲ್ದಾರ್ ಅವರು ತಮ್ಮ ನಿರ್ಲಕ್ಷ್ಯದಿಂದನೇ ಇದು ದುಡ್ಡು ಪೋಲಾಗಿದೆ ಅಂತ ನನ್ನ ಅನಿಸಿಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.